ನಮಸ್ಕಾರ ಎಲ್ಲರಿಗೂ, ಹೆಂಗದ್ರಿ ಎಲ್ಲರೂ? ನಾನಂತೂ ಸೂಪರ್ ಆಗದೀನಿ. ಗಜೇಂದ್ರಗಡದೊಳಗೆ gadag ಜಿಲ್ಲೆಯ ಹತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದೈತಿ ನೋಡ್ರಿ. ಹಿಂಗಾಗಿ ನಾವು ನಿನ್ನೆ ನಾನು ನಮ್ಮ ಯಜಮಾನ್ರು ಹೋಗಿದ್ವಿ. ಹೋಗೋತ್ಲಿಗೆ ಫಸ್ಟ್ಗೆ ನಮ್ಗೆ ಸ್ವಾಗತ ಮಾಡಿದ್ದ ಸಂಶ್ರೀ ಬೂಸ್ನೂರ್ ಮಠ ಅವರ ಹೆಸರಿನ ಮಹಾದ್ವಾರ. ಅಲ್ಲಿಂದ ನಾವು ಮುಂದೆ ಸಿ ಬಿ ಎಸ್ ಸಿ ಸ್ಕೂಲ್ನೊಳಗೆ ಏನು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿತ್ತಲ್ಲ ಅಲ್ಲಿ ಹೋದ್ವಿ. ಹೊರಗಡೆ ಎಲ್ಲ ಭಾಳಷ್ಟು ಸ್ಟಾಲ್ಗಳನ್ನು ಹಾಕಿದ್ರು ನೋಡ್ರಿ. ಅವ್ನು ನೋಡೇ ಕಣ್ ಕುಕ್ಕಿದ್ವು ಅಂತಲೇ ಹೇಳ್ಬೋದು. ಸ್ಟಾಲ್ ಅಂದ್ರೆ ನಮಗೆ ಭಾಳ ಖುಷಿ, ಪುಸ್ತಕದ ಅಂಗಡಿ ಅಂದ್ರೆ. ಹೋಗೋತ್ಲಿಗಿನ ಅಲ್ಲೇ ಮುಂದೆ ಪ್ರವೇಶ ದ್ವಾರ ನೋಡಿದ್ವಿ. ಪ್ರವೇಶ ದ್ವಾರ ಈಶ್ವರಪ್ಪ ಅಂದನಪ್ಪ ರೇವಡಿಯವ್ರ ಹೆಸರಿಂದ ಮಾಡಿದ್ರು. ಅದನ್ನ ನೋಡಿ ನನಗೆ ಭಾಳ ಕಣ್ಣು ತುಂಬಿ ಬಂತು ನೋಡ್ರಿ. ಯಾಕಂದ್ರೆ ಈಶ್ವರಪ್ಪ ರೇವಡಿಯವರು ಕನ್ನಡಕ್ಕಾಗಿ ಭಾಳ ಕೆಲಸ ಮಾಡ್ಯಾರ್ರಿ. ಇನ್ಫ್ಯಾಕ್ಟ್ ಗಜೇಂದ್ರಗಡದೊಳಗೆ ಕನ್ನಡ ಸಾಹಿತ್ಯ ಪರಿಷತ್ತು ಐತಂತ ಗೊತ್ತಾಗಿದ್ದ ಈಶ್ವರಪ್ಪ ರೇವಡಿಯವರಿಂದ ಅಂತ ಹೇಳಿದ್ರೆ ತಪ್ಪಾಗಂಗಿಲ್ಲ ನೋಡ್ರಿ. ಅಷ್ಟೊಂದು ಕನ್ನಡಕ್ಕಾಗಿ ಕೆಲಸ ಮಾಡಿದಂಥ ಜೀವ ಅದು. ನಾವು ಹೋಗೋದ್ಲಿಗೆ ಕಾರ್ಯಕ್ರಮ ಇನ್ನೂ ಪ್ರಾರಂಭ ಆಗಿರಲಿಲ್ಲ, ಆದ್ರೆ ಎಲ್ಲ ಮುಂದೆ ಕುರ್ಚಿಗಳೆಲ್ಲ ಭರ್ತಿ ಆಗ್ಬಿಟ್ಟಿದ್ವು ರೀ. ಹಿಂಗಾಗಿ ನಮಗೆ ಭಾಳ ದೂರದ ಸೀಟ್ ಸಿಕ್ತು. ಆದ್ರೆ ಹಿಂದೆ ವೇದಿಕೆ ಹಿಂದೆ ದೊಡ್ಡ ಸ್ಕ್ರೀನ್ ಹಾಕಿದ್ರಲ್ಲ, ಹಿಂಗಾಗಿ ನಮ್ಗೆ ಅದು ಕಾರ್ಯಕ್ರಮ ನೋಡೋಕೇನೂ ಪ್ರಾಬ್ಲಮ್ ಆಗಲಿಲ್ಲ. ವೇದಿಕೆ ಮೇಲೆ ಈ ಸರ್ವಾಧ್ಯಕ್ಷರಾದ ಚಂದ್ರಶೇಖರ ವಸ್ತ್ರದವ್ರನ್ನ ಒಳಗೊಂಡು ಭಾಳಷ್ಟು ರಾಜಕಾರಣಿಗಳು, ಸ್ವಾಮೀಜಿಗಳು ಎಲ್ಲ ಸೇರಿದ್ರು. ಮೊದ್ಲು ಕನ್ನಡ ನಾಡಗೀತೆ ಹಾಡೋದ್ರ ಮುಖಾಂತರ ಒಂದು ಕಾರ್ಯಕ್ರಮ ಪ್ರಾರಂಭ ಮಾಡಿದರು. ಆಮೇಲೆ ದೀಪ ಬೆಳಗೋ ಮುಖಾಂತರ ಈ ಒಂದು ಸಮ್ಮೇಳನವನ್ನು ಉದ್ಘಾಟಿಸಿದ್ರು ರೀ. ಆಮೇಲೆ ನಾವು ನಮ್ಮ ಯಜಮಾನ್ರು ಒಂದು ಸ್ವಲ್ಪ ಫೋಟೋ ಗಿಟೋ ತಕ್ಕೊಂಡ್ವಿ. ನಮ್ಮ ತಮ್ಮನ ಹೆಂಡತಿ ಮತ್ತು ಅವ್ರ ಚಿಕ್ಕಮ್ಮ ಅವರೆಲ್ಲ ಬಂದಿದ್ರು. ಅವ್ರ ಜೊತೆ ಒಂದಿಷ್ಟು ಫೋಟೋ ತಕ್ಕೊಂಡು ಒಂದಿಷ್ಟು ಆಶಯ ನುಡಿಗಳು, ಸ್ವಾಗತ ಭಾಷಣ ಎಲ್ಲ ಕೇಳಿ ನಾನು ಇಷ್ಟದ ಕೆಲ್ಸಕ್ಕೆ ಹೋದ್ ನೋಡ್ರಿ. ಅಂದ್ರೆ ನಾವು ಪುಸ್ತಕ ಖರೀದಿಗೆ ಹೋದ್ವಿ. ಅಲ್ಲೇ ಬಸವ ಪ್ರಕಾಶನ್ದವರು ಸ್ಟಾಲ್ ಹಾಕಿದ್ರು, ಎಮ್ ಎಸ್ ಮಕಾಂದರ್ ಅವರು. ಅವರು ಆ ಸ್ಟಾಲ್ ನೋಡಿ ನೋಡ್ತೀನಿ, ನಾನೇ ಬರೆದ ಕವನ ಸಂಕಲನ ಸುಖಿ ಗೀತ ಇತ್ತು. ಅದನ್ನ ನೋಡೇ ಭಾಳ ಖುಷಿ ಆಗ್ಬಿಟ್ಟು. ಅಷ್ಟರೊಳಗೆ ನಮ್ಮೂರಿನ ಸಾಹಿತಿ ಟಿ ಎಸ್ ಗೊರವರವ್ರು ಬಂದರು. ಅವರು ನನ್ನ ಪುಸ್ತಕ ನೋಡಿ ಖುಷಿಪಟ್ಟು ಅವ್ರ ಜೊತೆ ಒಂದಿಷ್ಟು ಫೋಟೋ ತಕ್ಕೊಂಡ್ವಿ. ಇಲ್ಲಿ ನೋಡ್ರಿ ಒಬ್ರು ಅಜ್ಜಾರ್ ಅದಾರ. ಅವರು ಮೊನ್ನೆ ರೋಣ ಸಂತ್ಯಾಗ ಏನು ಬಿಸ್ಕಿಟ್ ಕೊಂಡ್ಕೊಂಡಿದ್ವಲ್ರಿ, ಅವ್ರ ಅಂಗಡ್ಯಾಗ ರಾಗಿ ಬಿಸ್ಕಿಟು, ಅವ್ರು ಭೇಟಿಯಾದ್ರು. ಹೆಂಗಿದ್ವು ರೀ ಮೇಡಮ್ ಅವರ ಬಿಸ್ಕಿಟು ಅಂತ ಕೇಳಿದ್ರು. ಭಾರಿ ಬೆಸ್ಟ್ ಇದ್ದು ನೋಡ್ರಿ ಅಣ್ಣಾರ ಅಂತ ಹೇಳಿ ಮತ್ತು ಅಲ್ಲಿಂದ ಮುಂದೆ ಯಾವ್ಯಾವ ಸ್ಟಾಲ್ ಅದಾವು ಅಂತ ನೋಡಕ್ಕೆ ಹೋದ್ವಿ. ಅಲ್ಲೇ ರಕ್ತದಾನ ಶಿಬಿರ ಹಾಕಿದ್ರು. ಮಕ್ಕಳಿಗೆ ಪೋಷಕಾಂಶಗಳನ್ನು ಬಗ್ಗೆ ಮಾಹಿತಿ ನೀಡುವಂತಹ ಒಂದು ಸ್ಟಾಲ್ ಹಾಕಿದ್ರು. ಮತ್ತು ವಚನಗಳಿಗೆ ಚಿತ್ರ ಬರೆದಿರುವಂಥ ಒಂದು ಸ್ಟಾಲು, ಮಕ್ಕಳ ಪುಸ್ತಕಗಳದ್ದು ಒಂದು ಸ್ಟಾಲು, ಮತ್ತು ಗದಗಿನ ಚಿತ್ರಕಲೆಯ ಶಾಲೆಯಿಂದ ಬಂದಂತಹ ಒಂದಿಷ್ಟು ಚಿತ್ರಕಲಾ ಪ್ರದರ್ಶನ ನಡೆದಿತ್ತು. ಅಲ್ಲೇ ನಾವು ಅಕ್ಷರ ಸಂಗಾತ ಅಂತ ಒಂದು ಪ್ರಕಾಶನ ಐತಿ ಟಿ ಎಸ್ ಗೊರವರವ್ರದ್ದು, ಅವರು ಒಂದು ಸ್ಟಾಲ್ ಹಾಕಿದ್ರಲ್ಲ, ಅಲ್ಲಿ ನಾವು ಇದು ಯಾವುದದು ರಸೀದಿ ಟಿಕೀಟು ಮತ್ತು ತಾರಿ ದಂಡೆ, ರೊಟ್ಟಿ ಮುಟ್ಗಿ ಇವೆಲ್ಲ ಒಂದು ಪುಸ್ತಕಗಳನ್ನು ತಗೊಂಡು ಮತ್ತೆ ನಾವು ಊಟಕ್ಕೆ ಬಂದ್ವಿ ನೋಡ್ರಿ. ಊಟ ಅಂತೂ ಭಾರಿ ವ್ಯವಸ್ಥಿತವಾಗಿ ಮಾಡಿದ್ರಲ್ಲಿ. ಅಷ್ಟು ರಶ್ ಇದ್ರೂ ಭಾಳಷ್ಟು ಕೌಂಟ್ರ್ಗಳನ್ನು ಏನು ಮಾಡಿದ್ರಲ್ಲ, ಹೀಗಾಗಿ ನಮಗೆ ಊಟದ್ದೇನು ತೊಂದರೆ ಆಗಲಿಲ್ಲ ನೋಡ್ರಿ. ಎಲ್ಲರೂ ಸಾಲು ಹಿಡಿದು ಯಾವುದೇ ನೂಕು ನುಗ್ಗಲು ಇರ್ಲಾರ್ದಂಗೆ ಭಾಳ ಅಚ್ಚುಕಟ್ಟಾಗಿ ಊಟನೂ ಮಾಡಾಕತ್ತಿದ್ರು. ಅಲ್ಲಿ ವ್ಯವಸ್ಥೆ ಮಾಡ್ದು ಮಾಡಿದ್ದೂ ಭಾಳ ಚಲೋ ಇತ್ತು ಅಂತಲೇ ಹೇಳ್ಬೋದು. ಗೋಧಿ ಹುಗ್ಗಿ, ಬದ್ನೆಕಾಯಿ ಪಲ್ಯ, ಅನ್ನ, ಸಾರು ಎಲ್ಲ ಭಾಳ ರುಚಿಯಾಗಿತ್ತು, ಅಚ್ಚುಕಟ್ಟಾಗಿತ್ತು. ಈ ಒಂದು ಸಾಹಿತ್ಯ ಸಮ್ಮೇಳನ ನೆತ್ತಿಗೆ ಮತ್ತು ಹೊಟ್ಟೆಗೆ ಎರಡಕ್ಕೂ ಸಮೃದ್ಧವಾಗಿ ಒಂದು ಊಟವನ್ನು ಕೊಡ್ತು ಅಂತಲೇ ಹೇಳ್ಬೋದು ನೋಡ್ರಿ. ಅಲ್ಲಿಂದ ನಾವು ಊಟ ಗೀಟ ಮಾಡಿಕೊಂಡು ಅಲ್ಲಿ ನೀರಿನ ವ್ಯವಸ್ಥೆನೂ ಭಾರಿ ಚಲೋ ಐತ್ರಿ. ಕೈ ತೊಕ್ಕೊಳಕಾತು, ಕುಡಿಯೋ ನೀರಿಗಾತು, ಯಾವುದೂ ಗ ನೂಕು ನುಗ್ಲಿರಲಿಲ್ಲ. ಅದನ್ನೆಲ್ಲ ಊಟ ಮಾಡಿ ನೀರು ಕುಡಿದು ನಾವು ನಮ್ಮೂರಿನ ಒಂದಿಷ್ಟು ಟೀಚರ್ಸು ಮತ್ತು ಸಂಜೀವಿನಿ ಒಕ್ಕೂಟದವರೆಲ್ಲ ಭೇಟಿಯಾದ್ರಿ ಅಲ್ಲಿ. ಅವರು ಎಲ್ಲ ಫೋಟೋ ತೊಗೊಳಕತ್ತಿದ್ರು. ಅವ್ರನ್ನ ಹೋಗಿ ಭೇಟಿಯಾಗಿ ನಾವು ನಮ್ಮೂರ ಕಡೆ ಮರಳಿದ್ವಿ ನೋಡ್ರಿ. ನನ್ನ ವ್ಲಾಗು ಇಷ್ಟ ಆದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ.